ಶಿಕ್ಷಕರ ಹಿಂಬಡ್ತಿ ಮತ್ತೆ ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಬಹಳ ವಿಶೇಷವಾಗಿ ಅತಿ ಹೆಚ್ಚು ಖಾಲಿ ಹುದ್ದೆಗಳು ಯಾವ್ಯಾವ ಜಿಲ್ಲೆಗಳಲ್ಲಿದೆ, ಅದರಿಂದ ಈ ಕನ್ನಡ ಶಾಲೆಗಳಿಗೆ ಯಾವ ರೀತಿಯಾದಂಥ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂಕಿ ಅಂಶಗಳ ಸಮೇತವಾಗಿ ಬಹಳ ಒಂದು ವೆರಿ ಇಂಪಾರ್ಟೆಂಟ್ ರಿಪೋರ್ಟ್ಸ್ ಇದೆ ಇಲ್ಲಿ. ನಿರಂಜನ್ ಆರಾಧ್ಯ ಅಂತ ಈಗಾಗಲೇ ಇವರು ಪರಿಚಯ ನಿಮಗೆಲ್ಲ ಇದೆ. ಅಭಿವೃದ್ಧಿ ಶಿಕ್ಷಣ ತಜ್ಞ ಅಂತ, ಟೀಚರ್ ಇಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಾ ಇರ್ತಾರೆ ಅವರು. ಅದನ್ನ ಬಿಟ್ರೆ ಶಿಕ್ಷಕರ ವೇತನದ ಸಂಬಂಧಪಟ್ಟಾಗೂ ಧ್ವನಿ ಎತ್ತಾ ಇರ್ತಾರೆ, ಅತಿಥಿ ಶಿಕ್ಷಕರ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗಲೂ ಧ್ವನಿ ಎತ್ತಾ ಇರ್ತಾರೆ. ಸೊ ಏನ್ ಹೇಳಿದ್ರೆ ಇವರು, ಹೇಗೆ ಇದು ಕನ್ನಡ ಶಾಲೆಗಳಿಗೆ ಮಾರಕ ಆಗುತ್ತೆ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಅವೈಜ್ಞಾನಿಕ ಆದೇಶಗಳಿಂದಾಗಿ ಏನೆಲ್ಲ ಹೊಡೆತ ಬೀಳ್ತಾ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಅದರಲ್ಲೂ ಟೀಚರ್ಸ್ಗೆ, ಇವೆಲ್ಲವನ್ನ ಅಂಕಿಅಂಶಗಳ ಸಮೇತವಾಗಿ ಅವರೇ ಹೇಳಿದ್ದಾರೆ. ಎಲ್ಲವನ್ನ ಹೇಳ್ಬಿಡ್ತೀನಿ ಕ್ವಿಕ್ಕಾಗಿ ಒಂದ್ ಕಡೆಯಿಂದ. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸೇವಾ ನಿಯಮಗಳ ಅನ್ವಯ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ನೇಮಿಸಿಕೊಳ್ಳುತ್ತಾ ಬಂದಿದೆ. ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿಯೊಂದು ಟೀಚರ್ ಇಕ್ವಿಪ್ಮೆಂಟ್ ಮಾಡಬೇಕು ಅಂದ್ರೂ ಅದಕ್ಕೆ ಆದಂಥ ಒಂದು ಸೇವಾ ನಿಯಮಗಳು ಅಂತ ಇರುತ್ತೆ. ಸೊ ಆಕ್ಟ್ಸು, ರೆಗ್ಯುಲೇಷನ್ಸ್ ಇವೆಲ್ಲ ಆಸ್ ಪರ್ that ಆಗ್ತಾ ಇದೆ. ಸೊ ಆರಂಭದಲ್ಲಿ 1ರಿಂದ 4ನೇ ತರಗತಿಗಳನ್ನ, ಸೊ ಇವಾಗ ಅದನ್ನ 1 to 5 ಅಂತ ಹೇಳ್ತಾರೆ, 1ರಿಂದ 4ನೇ ತರಗತಿಗಳನ್ನ ಹೊಂದಿದ್ದ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು 1ರಿಂದ 7ನೇ ತರಗತಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಈ ಶಿಕ್ಷಕರು ಕಲಿಸುತ್ತಾ ಬಂದಿದ್ದಾರೆ. ಅಂದ್ರೆ ಹಲವಾರು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಅವರು ಟೀಚರ್ಸ್ ಆಗಿ ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನೋಡಿ ಇಲ್ಲಿ ಈಗ ಅದು ಮುಂದುವರಿತಾ ಮುಂದುವರಿತಾ ಏನಾಯಿತು, ಸೊ ಮುಂಚೆ ಎಲ್ಲ ಕಾಂಪಿಟೇಷನ್ಸ್ ತುಂಬಾ ಕಡಿಮೆ ಇರ್ತಿದೆ, ಇವಾಗೆಲ್ಲ ನಿಮಗೆ ಗೊತ್ತೇ ಇದೆ, ಎಲಿಜಿಬಲ್ ಎಕ್ಸಾಮ್ ಮಾಡ್ಕೊಳ್ಬೇಕು, CET face ಮಾಡಬೇಕು, ಮತ್ತೊಂದಷ್ಟು ಕೋರ್ಸ್ಗಳನ್ನು ಮಾಡಬೇಕಾಗಿರುತ್ತೆ, ಇವೆಲ್ಲವೂ ಇದ್ದೇ ಇರುತ್ತೆ ಈಗ. ಸೊ ನೇಮಕಾತಿ ಮತ್ತು ಕಾರ್ಯನಿರ್ವಹಿಸಿದ ಆಧಾರದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರೆಂದರೆ 1ರಿಂದ 7ನೇ ತರಗತಿಯವರೆಗೆ ಕಲಿಸುವ ಶಿಕ್ಷಕರಾಗಿರುತ್ತಾರೆ. ಸೊ ಈಗ ಪ್ರಾಥಮಿಕ ಶಿಕ್ಷಕರು ಅಂತ ಯಾರನ್ನ ಕನ್ಸಿಡರ್ ಮಾಡ್ತಾರೆ ಅವರು? ನೋಡಿ ಇಲ್ಲಿ ಹೇಳಿದರೆ ಅವರು ನೇಮಕಾತಿ ಮತ್ತು ಕಾರ್ಯನಿರ್ವಹಿಸಿದ ಆಧಾರದಲ್ಲಿ recruitment plus as per service, depend upon service ಮೇಲೆ ಅವ್ರು ಹೇಗೆ ಕೆಲಸವನ್ನು ಮಾಡ್ತಾರೆ ಅದ್ರ ಮೇಲೆ ಅವ್ರನ್ನ ಪ್ರಾಥಮಿಕ ಶಿಕ್ಷಕರು ಅಂತ ಹೇಳ್ತಾರೆ. ಅದನ್ನ 1ರಿಂದ 7ನೇ ತರಗತಿವರೆಗೆ ಕಲಿಸ್ತಕ್ಕಂಥ ಟೀಚರ್ಸ್ ಅಂತ ಅದು ಹೇಳಲಾಗುತ್ತೆ. ಕಾಲದಿಂದ ಕಾಲಕ್ಕೆ ಅವರನ್ನ ನೇಮಿಸಿಕೊಳ್ಳುವ ಸಂದರ್ಭಗಳಲ್ಲಿ ವಿದ್ಯಾರ್ಹತೆ ಮತ್ತು ನೇಮಕಾತಿ ನಿಯಮಗಳ ಅನ್ವಯವೇ ನೇಮಿಸಿಕೊಳ್ಳಲಾಗಿದೆ. ಸೊ ಪ್ರತಿ ಟರ್ಮು ಚೇಂಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಹಳೆಯ ನಿಬಂಧನೆಗಳು ಮತ್ತು ಹಳೆಯ ಆದೇಶಗಳೇ ಅದಾಗಿರುತ್ತೆ ಅಂತ ಹೇಳಿಕ್ಕಾಗಲ್ಲ, ರಿವೈಸ್ಡ್ ಆಗ್ತಾ ಇರ್ತಿದೆ. ಸೊ ಹೊಸ ಹೊಸ ಮಾನದಂಡಗಳನ್ನ ಅವರು ಡೆವಲಪ್ ಮಾಡ್ತಾ ಇರ್ತಾರೆ, ಕ್ರೈಟೀರಿಯಾಗಳು ಬರ್ತಾ ಇರುತ್ತೆ, ಆ್ಯಂಡ್ ಆಸ್ ಪರ್ that ಆಗಬೇಕಾಗುತ್ತೆ. ನೋಡಿ ಒಂದು ಎಕ್ಸಾಂಪಲ್ ಹೇಳಿದ್ರೆ ಇದು ಸ್ವಾತಂತ್ರ್ಯ ನಂತರದ ಆರಂಭದಲ್ಲಿ. ನೋಡಿ ಈಗ ಸ್ವಾತಂತ್ರ್ಯ ನಂತರ ಅಂತ ಅರ್ಥ ಮಾಡ್ಕೊಳ್ಬೇಕು. ಅವಾಗೆಲ್ಲ ಕರ್ನಾಟಕ ರಾಜ್ಯ ಅಂತಿರ್ಲಿಲ್ಲ, ಅವಾಗ ಮೈಸೂರು ರಾಜ್ಯ ಅಂತಿತ್ತು. ಅವಾಗೆಲ್ಲ ಇದು ಹೇಗಿತ್ತು ಅಂತ ಇಲ್ಲಿ ನೀಟಾಗಿ ಹೇಳಿದ್ರೆ ಎಲ್ಲವನ್ನ. ಸೊ ಇಷ್ಟೆಲ್ಲ ನಿಮ್ಗೆ ಹೇಳ್ಬೇಕು ಅಂದ್ರೆ ಅವರು ತುಂಬಾ ರೆಫರ್ ಮಾಡಿ ಪ್ರಿಪೇರ್ ಆಗಿನೇ ಹೇಳಿರುವಂಥದ್ದು ನಿರಂಜನ್ ಆರಾಧ್ಯ ಅವರು. ನೋಡಿ ಇಲ್ಲಿದೆ ಈಗ ಸ್ವಾತಂತ್ರ್ಯ ನಂತರದಲ್ಲಿ ಅಂದ್ರೆ ನಂತರ ಆರಂಭದಲ್ಲಿ ಮೈಸೂರು ರಾಜ್ಯವು ಪೂರ್ಣ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿ ಕಲಿತವರನ್ನು ಮಾತ್ರ ಮಾಧ್ಯಮಿಕ ಶಾಲೆಯಲ್ಲಿ 8ನೇ ತರಗತಿ ಮುಗಿಸಿದ ಅಭ್ಯರ್ಥಿಗಳನ್ನು ಶಾಲಾ ಶಿಕ್ಷಕರನ್ನಾಗಿ ನೇಮಿಸಿಕೊಂಡು ನಂತರ ಅವರಿಗೆ lower teacher certificate. Lower teacher certificate ಅಂದ್ರೆ ಏನು, that is TCL ಅಂತ ಹೇಳ್ತಾರೆ ಅದನ್ನ.
ನೆಕ್ಸ್ಟು ಹೈಯರ್ ಟೀಚರ್ ಸರ್ಟಿಫಿಕೇಟ್ ಅಂದರೆ TCH ಅಂತ ಬರುತ್ತೆ. ಅದನ್ನು ಶಿಕ್ಷಕರ ತರಬೇತಿಗಳನ್ನು ಪಡೆಯಲು ನಿಯೋಜನೆ ಮಾಡಲಾಗಿತ್ತು. ಅಂದರೆ ಈ ಮಾಧ್ಯಮಿಕ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸೊ ಯಾರೆಲ್ಲ ಕಲ್ತ್ಕೊಂಡಿದ್ರು ಅವಾಗ ಅವ್ರಿಗೆ ಈ ಒಂದು ಸರ್ಟಿಫಿಕೇಟನ್ನು ಅವಾಗ ಇಶ್ಯೂ ಮಾಡ್ತಾ ಇದ್ರು. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಟ್ರೈನಿಂಗ್ಗಳು ಕೂಡ, ತರಬೇತಿಯನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ರು. ಈ ರೀತಿ ಕೆಲಸಕ್ಕೆ ಸೇರಿದ ಶಿಕ್ಷಕರು ಸರ್ಕಾರಿ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ 1ರಿಂದ 7 ಅಥವಾ 1ರಿಂದ 8ನೇ ತರಗತಿಯ ಮಕ್ಕಳಿಗೆ ಎಲ್ಲ ವಿಷಯಗಳನ್ನ ಕಲಿಸ್ತಾ ಇದ್ದಾರೆ. ಇವರ ಸೇವಾ ಅವಧಿಯಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಸರ್ಕಾರಿ ನೌಕರರಾಗಿ ಉನ್ನತ ಹುದ್ದೆಗಳಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಅದೆಲ್ಲ ನಿಮಗೆ ಗಮನಕ್ಕೆ ಬಂದಿದೆ, ನಿಮಗೆಲ್ಲ ಗೊತ್ತಿದೆ ಏನೆಲ್ಲ ಚೇಂಜಸ್ ಆಗ್ತಾ ಇದೆ ಈಗ. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಇಲ್ಲಿಂದ it is very important ಅವ್ರು ಹೇಳ್ತಕ್ಕಂಥ ಮಾಹಿತಿ. ಅನಂತರ ಕಾಲಕಾಲಕ್ಕೆ ಬದಲಾದಂಥ ನಿಯಮಗಳ ಅನ್ವಯ SSLC, TCH, PUC, D.Ed ಮತ್ತು ಪದವಿ B.Ed ವಿದ್ಯಾರ್ಹತೆಗಳನ್ನು ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಅನುಸರಿಸುತ್ತಾ ಬಂದಿದೆ. ನೋಡಿ, ಮುಂಚೆ ಎಲ್ಲ ಹೇಗಿತ್ತು ಕ್ರೈಟೀರಿಯಾ, ಈ ಅರ್ಹತಾ ಮಾನದಂಡಗಳು ಟೀಚರ್ಸ್ ಆಗಬೇಕು ಅಂದ್ರೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ಹೇಗೆಲ್ಲ ಬದಲಾಗ್ತಾ ಇದೆ ಅರ್ಹತಾ ಮಾನದಂಡಗಳು, ಅದ್ರ ಬಗ್ಗೆ ಹೇಳಿದ್ದಾರೆ. ಈಗ TCH ಇಲ್ಲ ಅಂದ್ರೆ ಅಥವಾ D.Ed ಇಲ್ಲ ಅಂದ್ರೆ, B.Ed ಇಲ್ಲ ಅಂದ್ರೆ ಟೀಚರ್ಸ್ ಆಗಲಿಕ್ಕೆ ತುಂಬಾ ಕಷ್ಟ. ಈಗ ಒಂದಷ್ಟು ಎಲಿಜಿಬಲ್ ಎಕ್ಸಾಮ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ಆ ರೀತಿ ಎಲ್ಲ ನಿಯಮಗಳು ಬಂದಿರುವಂಥದ್ದು ಈಗೆಲ್ಲ, ಅದೆಲ್ಲ ನಿಮಗೆ ಮಾಹಿತಿ ಇದೆ. ಸೊ ಕಾಲಕ್ಕೆ ತಕ್ಕಂತೆ ನೀತಿಯಲ್ಲಿನ ಬದಲಾವಣೆಗೆ ಸ್ವಾಗತಾರ್ಹ ಮಾಡಬೇಕು. ಯಾಕಂದ್ರೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಂದ್ರೆ ಒಂದಷ್ಟು ಅರ್ಹತಾ ಮಾನದಂಡಗಳಲ್ಲಿ ಬದಲಾವಣೆಯನ್ನ ಮಾಡಲೇಬೇಕಾಗುತ್ತೆ. ಅದು ಪ್ರತಿಯೊಂದು ಸರ್ಕಾರಗಳ ಕರ್ತವ್ಯ ಆಗಿರುತ್ತೆ. ಆದರೆ ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶವೆಂದರೆ, ನೀವು ಮಾಡಿ ಬೇಡ ಅಂತಲ್ಲ, ಎಜುಕೇಶನ್ ಈಗ ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡಬೇಕು ಅಂದ್ರೆ ಒಂದಷ್ಟು ಬದಲಾವಣೆಗಳನ್ನ ಮಾಡಲೇಬೇಕಾಗುತ್ತೆ, ಮಾಡಬೇಕು. ಆದರೆ ನೋಡಿ ಇಲ್ಲಿ ಹೇಳ್ತಾರೆ ಅವರು, ನೋಡಿ ಇಲ್ಲಿಂದ ಹೇಳ್ತಾರೆ ಅವರು, ಬದಲಾದ ಯಾವುದೇ ಕಾನೂನು ನೀತಿ ನಿಯಮಗಳನ್ನ ಪೂರ್ವಾನ್ವಯಗೊಳಿಸಿ ಶಿಕ್ಷಕರ ಘನತೆ ಅಥವಾ ವೃತ್ತಿ ಗೌರವಕ್ಕೆ ಧಕ್ಕೆ ತರುವ ಮೂಲಕ ಶಾಲಾ ಹಂತದಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರವೇ ಅಡ್ಡಿಯಾಗಿದ್ದ ಉದಾಹರಣೆಗಳಿಲ್ಲ ಅಂತ ಹೇಳಿದ್ದಾರೆ. ಈಗ ಅಂದ್ರೆ ಏನೇ ಮಾಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಒಬ್ಬ ಶಿಕ್ಷಕರ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವು ಮಾಡಬೇಕಾಗುತ್ತೆ ಅಂತ ಅವರು ಹೇಳಿರುವಂತದ್ದು. ನೋಡಿ ಅದನ್ನೇ ಹೇಳ್ತಾರೆ, ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಾನು. ಬದಲಾದ ಯಾವುದೇ ಕಾನೂನು ನೀತಿ ನಿಯಮಗಳನ್ನ ಪೂರ್ವಾನ್ವಯಗೊಳಿಸಿ ಶಿಕ್ಷಕರ ಘನತೆ ಅಥವಾ ವೃತ್ತಿ ಗೌರವಕ್ಕೆ ಧಕ್ಕೆ ತರುವ ಮೂಲಕ ಶಾಲಾ ಹಂತದಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರವೇ ಅಡ್ಡಿಯಾಗಿದ್ದ ಉದಾಹರಣೆಗಳಿಲ್ಲ ಅಂತ ಹೇಳಿದ್ದಾರೆ. ಈಗ ಬದಲಿಗೆ ತರಬೇತಿ ಹೊಂದಿಲ್ಲದ ಶಿಕ್ಷಕರನ್ನ ಸರ್ಕಾರ ತನ್ನದೇ ಖರ್ಚಿನಲ್ಲಿ ತರಬೇತಿಗೆ ನಿಯೋಜನೆ ಮಾಡಿದ್ದು ಹಾಗೂ ಸೇವಾ ಜ್ಯೇಷ್ಠತೆ ಮತ್ತು ಸೇವಾ ಅವಧಿಯಲ್ಲಿ ಪಡೆದಂತ ಹೆಚ್ಚಿನ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಅವರಿಗೆ ಮುಂಬಡ್ತಿಗಳನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸಿದ ಬಗ್ಗೆ ಹಲವು ಉದಾಹರಣೆಗಳಿವೆ ಅಂತ ಹೇಳಿದ್ದಾರೆ. ಈಗ ಸೊ ಸಮೀರ್ ಎಲ್ಲ ಕಡೆ ಒಳ್ಳೆ ಕೆಲಸವನ್ನು ಮಾಡಿದರೆ ಅವರ ಸರ್ವಿಸ್ ಡಿಪೆಂಡ್ ಅಪಾನ್ ಅವರಿಗೆ ಏನು ಆದ್ಯತೆಗಳನ್ನು ಕೊಡಬೇಕು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಅವ್ರು ಹೇಳ್ತಕ್ಕಂಥ ಎಲ್ಲ ಮಾತುಗಳು ಬಹಳ ಅರ್ಥಗರ್ಭಿತವಾಗಿರುತ್ತೆ. ಶಿಕ್ಷಕರ ನೇಮಕಾತಿ ಮತ್ತು ವೃತ್ತಿ ಘನತೆಯನ್ನ ಎತ್ತಿ ಹಿಡಿಯುವ ಮೂಲಕ ಗುಣಾತ್ಮಕ ಶಿಕ್ಷಣಕ್ಕೆ ಹೆಸರಾಗಿದ್ದಂಥ ಕರ್ನಾಟಕದ ಪರಂಪರೆಯನ್ನ ಸರ್ಕಾರ ಪಲ್ಲಟಗೊಳಿಸಿದೆ. ನೋಡಿ, ಇಲ್ಲಿಂದ ಒಂದಷ್ಟು ಸಮಸ್ಯೆಗಳಾಗ್ತಾ ಬರ್ತಿರುವಂಥದ್ದು. ಅಂದ್ರೆ ಅವ್ರಿಗಿದ್ದಂಥ ಕೆಲವೊಂದು ಘನತೆ ಗೌರವವನ್ನ ಸರ್ಕಾರನೇ ಪಲಟ ಮಾಡ್ತಾ ಇದೆ, ಅದನ್ನು ಮಾಡಬಾರ್ದಿತ್ತು. ನೋಡಿ ಇಲ್ಲಿ ಹೇಳಿದ್ದಾರೆ, ಸರ್ಕಾರ ದಿನಾಂಕ 19/5/2017ರಲ್ಲಿ ಏನು ಒಂದು ಹೊರಡಿಸಿದಂಥ ಇತ್ತೀಚೆಗೆ ಜಾರಿಗೊಳಿಸಿದ ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ ಮತ್ತು ಕನಿಷ್ಠ ವಿವೇಚನೆಯೂ ಇಲ್ಲದ ಆದೇಶಗಳು. ಅದನ್ನೇ ಹೇಳೋದು ಅವೈಜ್ಞಾನಿಕ ಆದೇಶಗಳು ಅಂದ್ರೆ ಇದು ಸರಿಯಾದ ರೀತಿಯಲ್ಲಿ ಸಭೆ ಮಾಡದೆ, ಎಲ್ಲರನ್ನೂ ಕರೆದು ಡಿಸ್ಕಷನ್ ಮಾಡ್ದೇನೆ, ಇದನ್ನ ನಾವು ಪ್ರೊವೈಡ್ ಮಾಡಿದ್ರೆ ಎಕ್ಸಿಕ್ಯೂಟ್ ಮಾಡಿದ್ರೆ ತೊಂದರೆ ಆಗುತ್ತೋ ಇಲ್ವೋ, ಇವೆಲ್ಲ ರೀತಿಯ ಸಮಾಲೋಚನೆಯನ್ನ ಮಾಡದೆ ಅವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ಆದೇಶಗಳಿಂದಾಗಿ ಇವೆಲ್ಲ ಸಮಸ್ಯೆ ಆಗ್ತಾ ಇರುವಂಥದ್ದು. ಈ ಹಿಂದೆ ಇಲ್ಲಿ ಹೇಳ್ತಾರೆ ನೋಡಿ, 1ರಿಂದ 7ನೇ ತರಗತಿಯವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕವಾಗಿದ್ದ ಸರಿಸುಮಾರು 1,58,915 ಶಿಕ್ಷಕರನ್ನ ಏಕಾಏಕಿಯಾಗಿ ಪುನರ್ವಿಂಗಡಿಸಿ, ಅಂದ್ರೆ ಮುಂಚೆ ಏನು ಅವರು ರಿಕ್ರೂಟ್ಮೆಂಟ್ ಆಗಿದ್ರು ಸುಮಾರು ಹತ್ತತ್ರ 2 ಲಕ್ಷ, ಅವಾಗ ಈಗ ಅವ್ರನ್ನೆಲ್ಲ ಏನ್ ಮಾಡಿದ್ದಾರೆ, ಪುನರ್ವಿಂಗಡಣೆ ಮಾಡಿದ್ದಾರೆ. ಸೊ ಯಾವ ತರ ಬೈಫರ್ಕೇಟ್ ಮಾಡಿರೋದು ಅವರು ಅಥವಾ ಕ್ಲಾಸಿಫಿಕೇಶನ್ ಮಾಡಿರೋದು? ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರಂದ್ರೆ 1ರಿಂದ 5ನೇ ತರಗತಿ, it is lower primary. Next ಅದನ್ನ ಮರುಪದನಾಮಕರಿಸಿ ಹಿಂಬಡ್ತಿಗೊಳಿಸುವ ಮೂಲಕ ಕನ್ನಡ ಶಾಲೆಗಳಲ್ಲಿ ಕಲಿಕೆಯನ್ನ ಅಸ್ಥಿರಗೊಳಿಸಿದೆ ಅಂತ. ಈಗ ಅವ್ರನ್ನ ನಾನು ಹಿಂಬಡ್ತಿ ಕೊಡಬಾರ್ದಿತ್ತು, ಯಾಕೆ ಹಿಂಗ್ ಮಾಡಿದ್ರೆ ಅಂತ. ಸೊ ಈ ಆಘಾತ, ಅವಮಾನ, ನೋವು ಮತ್ತು ಮಾನಸಿಕ ಹಿಂಸೆಯಿಂದ ಶಿಕ್ಷಕರು ಕಲಿಕೆಯಲ್ಲಿ ಪೂರ್ಣ ಆಸಕ್ತಿಯನ್ನೇ ಕಳೆದುಕೊಂಡಿದ್ದಾರೆ. ಸೊ ತಮ್ಮ ವೃತ್ತಿಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ಲವಲವಿಕೆ ಇಲ್ಲದ ಶಿಕ್ಷಕರು ಏನು ತಾನೇ ಕಲಿಸಲು ಸಾಧ್ಯ ಎಂಬುದು ಮೂಲಭೂತ ಪ್ರಶ್ನೆಯಾಗಿದೆ. ಇದು ಹಿಂಬಡ್ತಿ ಮಾಡದೆ ದೊಡ್ಡ ಸಮಸ್ಯೆ ಆಗಿರೋದು. ಯಾಕೆ ಅವ್ರನ್ನ ಪುನರ್ವಿಂಗಡಣೆ ಮಾಡಿ ಈ ರೀತಿ ಆದೇಶಗಳನ್ನ ನೀವು ಅವೈಜ್ಞಾನಿಕವಾದಂಥ ಕೆಲವೊಂದು ನೋಟಿಫಿಕೇಶನ್ ಮಾಡಿದ್ರಿ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಂದೆ ಹೇಳ್ತಾರೆ ಇಲ್ಲಿ ನೋಡಿ, ಒಂದು ವ್ಯವಸ್ಥೆಯಲ್ಲಿ ನೋಡಿ ಇಲ್ಲಿಂದ ಹೇಳ್ತಾರೆ, ಒಂದು ವ್ಯವಸ್ಥೆಯಲ್ಲಿ ಶಿಕ್ಷಣದ ಗುಣಮಟ್ಟ ಅಲ್ಲಿನ ಶಿಕ್ಷಕರ ಸ್ಥಿತಿಗತಿಗಳನ್ನ ಅವಲಂಬಿಸಿರುತ್ತೆ ಎಂಬುದನ್ನ ವಿವರಿಸಿ ಹೇಳಬೇಕಾಗಿಲ್ಲ. ಸರ್ಕಾರ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಕನಿಷ್ಠ ವಿವೇಚನೆ ಬಳಸದೆ ತೀರ್ಮಾನಗಳನ್ನು ಕೈಗೊಂಡರೆ ಅದು ಹೇಗೆ ಮಕ್ಕಳ ಗುಣಾತ್ಮಕ ಶಿಕ್ಷಣದ ಮೇಲೆ ಪ್ರಭಾವಿಸುತ್ತದೆ ಎಂಬುದಕ್ಕೆ ಸರ್ಕಾರದ ಹಿಂಬಡ್ತಿ ತೀರ್ಮಾನದ ಆದೇಶ ಒಂದು ಜ್ವಲಂತ ಉದಾಹರಣೆಯಾಗಿದೆ. ಯಾರನ್ನೇ ಆಗಲಿ ಪ್ರಮೋಷನ್ ಪ್ರೊಸೀಜರ್ಸ್ ಫಾಲೋ ಅಪ್ ಮಾಡಬೇಕು ಅಂದ್ರೆ ಈ ಹಿಂಬಡ್ತಿಗೆ ಮಾಡ್ತಕ್ಕಂಥ ಯಾವುದೇ ಆದೇಶಗಳನ್ನಾಗ್ಲಿ ಇವು ಯಾವುದನ್ನು ಕೂಡ ಮಾಡಬಾರ್ದು. ಹಿಂಬಡ್ತಿ ಅನ್ನೋದೇ ತುಂಬಾ ಜನರಿಗೆ ಆಘಾತ, ನೋವು ಮತ್ತು ಹಿಂಸೆನೆ ಕೊಡ್ತಕ್ಕಂಥ ಒಂದು ವಿಚಾರ ಅದು. ಸೊ ಅದನ್ನೇ ಹೇಳಿದ್ದಾರೆ ಇಲ್ಲಿ. ನೋಡಿ ಮುಂದೆ, ಇದು ಲಕ್ಷಾಂತರ ಶಿಕ್ಷಕರಿಗೆ, ಅದರಲ್ಲೂ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಶಿಕ್ಷಕರಿಗಾದಂಥ ದೊಡ್ಡ ಅನ್ಯಾಯ ಅಂತ ಹೇಳಿದ್ದಾರೆ ಅವರು. ಸರ್ಕಾರದ ಈ ಅವೈಜ್ಞಾನಿಕ ತೀರ್ಮಾನ ಶಿಕ್ಷಣ ಇಲಾಖೆಯಲ್ಲಿ ಈಗಾಗಲೇ ಕೆಲಸ ಮಾಡ್ತಿರತಕ್ಕಂಥ ಇತರ ವೃಂದಗಳ ಮುಂಬಡ್ತಿಗೆ ಸಂಬಂಧಪಟ್ಟಂತೆ ಜಾರಿ ಇರುವ ಸೇವಾ ನಿಯಮಗಳು ಶಿಕ್ಷಕರಿಗೆ ಏಕಿಲ್ಲ ಎಂಬ ಚರ್ಚೆಯನ್ನ ಹುಟ್ಟು ಹಾಕುತ್ತವೆ. ಅಂದ್ರೆ ಎಲ್ಲಾ ಇಲಾಖೆಗಳಲ್ಲೂ ಆಲ್ಮೋಸ್ಟ್ ಅವರ ಸರ್ವಿಸ್ ಮೇಲೆ ಪ್ರಮೋಷನ್ಸ್ ಎಲ್ಲ ಇರ್ತದೆ, ಬಡ್ತಿ ಎಲ್ಲ ಕೊಡ್ತಾರೆ. ಟೀಚರ್ ರಿಕ್ರೂಟ್ಮೆಂಟ್ ಅಥವಾ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾಕೆ ಇದೆಲ್ಲ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಬಹುತೇಕರ ಪ್ರಶ್ನೆ ಇಲ್ಲಿ. ನೋಡಿ ಅವರೇ ಹೇಳಿರುವಂಥದ್ದು ಇಲ್ಲಿ. ಸೊ ಇನ್ನು ಅವುಗಳಲ್ಲಿ ಕೆಲವೊಂದನ್ನ ಇಲ್ಲಿ ಪ್ರಸ್ತಾಪಿಸುವುದು ಸೂಕ್ತವೆನಿಸುತ್ತದೆ. ಶಿಕ್ಷಣ ಇಲಾಖೆಯಲ್ಲಿ ಎರಡನೇ ದರ್ಜೆಯ ಗುಮಾಸ್ತರಾಗಿ ಕೆಲಸಕ್ಕೆ ಸೇರುವ ನೌಕರರು ನಂತರ ಮುಂಬಡ್ತಿ ಪದನಾಮಕರಿಸುವ ಸರ್ಕಾರದ ಆದೇಶ ಸಹಜ ನ್ಯಾಯ ಮತ್ತು ಮೂಲ ಒಪ್ಪಂದದ ಉಲ್ಲಂಘನೆಯಾಗಿದೆ. ಸೊ ಯಾವುದೇ ಹೊಸ ನಿಯಮ ಅಥವಾ ಆದೇಶಗಳನ್ನ ಪೂರ್ವಾನ್ವಯಗೊಳಿಸುವುದು ಕಾನೂನಿನ ಉಲ್ಲಂಘನೆ ಎಂಬ ಕನಿಷ್ಠ ತಿಳುವಳಿಕೆಯನ್ನ ಇಲ್ಲಿ ನೀತಿ ನಿರೂಪಕರಿಗಿಲ್ಲವಾಗಿದೆ ಅಂತ. ಸೊ ಏನಾದರೂ ಮಾಡಬೇಕಾದ್ರೆ ಸೊ ನಾವು ಪರೋಕ್ಷವಾಗಿ ಕಾನೂನಿನ ಉಲ್ಲಂಘನೆ ಮಾಡ್ತಾ ಇದ್ದೀವಿ, ಇದು ಸರಿಯಾದಂಥ ಆದೇಶ ಅಲ್ಲ ಅಂತಕ್ಕಂಥ ಅಟ್ಲೀಸ್ಟ್ ಒಂದು ಕನಿಷ್ಠ ಪ್ರಮಾಣದ ಪ್ರಜ್ಞೆ ಯಾರು ಇದನ್ನ ರೂಪಿಸ್ತಾರೋ, ಜಾರಿ ಮಾಡ್ತಾರೋ ಅವ್ರಿಗೆ ಇರಬೇಕಾಗತ್ತೆ ಅಂತ ಇಲ್ಲಿ ನಿರಂಜನ ಆರಾಧ್ಯ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತೊಂದು ಕಡೆ ಜ್ವಲಂತ ಸಮಸ್ಯೆ ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂತದ್ದು ನೋಡಿ, ಅದನ್ನ ಹೇಳ್ತಾರೆ. ಈಗ ರಾಜ್ಯದಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಶಿಕ್ಷಣ ಇಲಾಖೆಯು 2024-25ನೇ ಸಾಲಿನ ಅಂಕಿಅಂಶಗಳ ಅನ್ವಯ ಪ್ರಾಥಮಿಕ ಶಿಕ್ಷಣ ಹಂತದಲ್ಲಿ ಒಟ್ಟು ಮಂಜೂರಾದ ಶಿಕ್ಷಕರ ಹುದ್ದೆಗಳೆಷ್ಟು? 1,87,993. ಆದರೆ ವರ್ಕ್ ಮಾಡ್ತಾ ಇರೋರು ಅದರಲ್ಲಿ ಕೇವಲ ನೋಡಿ ಇಲ್ಲಿ ಹೇಳ್ತೀನಿ ನಾನು 1,44,747 ಮಂದಿ, ಸರಿಸುಮಾರು 43,246 ಶಿಕ್ಷಕ ಹುದ್ದೆಗಳು ಖಾಲಿ ಇವೆ. ಅತಿ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಇರತಕ್ಕಂಥ ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಅತಿ ಹೆಚ್ಚು ಶಿಕ್ಷಕ ಹುದ್ದೆಗಳು ಖಾಲಿ ಇರ್ತಕ್ಕಂಥ ನೋಡಿ ಇಲ್ಲಿದೆ, ಇಲ್ಲಿ ಮೇಲ್ಗಡೆ ಹೇಳ್ತಾರೆ ಅವರು, ವೇರ್ is that, 5 ಜಿಲ್ಲೆಗಳು ಅಂದ್ರೆ highest number of teachers lack ಇರತಕ್ಕಂಥದ್ದು 5 ಜಿಲ್ಲೆ ಅಂತ ಅವ್ರು ಹೇಳಿದ್ದಾರೆ. ಅದರಲ್ಲಿ ರಾಯಚೂರು, ಚಿಕ್ಕೋಡಿ, ಕಲಬುರಗಿ, ಕೊಪ್ಪಳ, ಬಳ್ಳಾರಿ ಈ 5 ಜಿಲ್ಲೆಗಳಲ್ಲಿ ಸರಾಸರಿ 35.7% ಹುದ್ದೆಗಳು ಖಾಲಿ ಇವೆ. ಈ ವಿವರಗಳನ್ನು ಕೋಷ್ಟಕದಲ್ಲಿ ನೀಡಲಾಗಿದೆ. ಅದೊಂದು ಕೋಷ್ಟಕ ಇದೆ ಕಾಲಮ್ಮು, ಅದು ಹೇಳ್ತೀನಿ ನಾನು. ಈ 5 ಜಿಲ್ಲೆಗಳಲ್ಲಿ ಮಂಜೂರಾಗಿರುವ ಹುದ್ದೆಗಳು 38,328, ಆದರೆ ಖಾಲಿರುವ ಹುದ್ದೆಗಳು ಸುಮಾರು 13,382. ಈ ಜಿಲ್ಲೆಗಳಲ್ಲಿ ಸರಾಸರಿ 35.7% ಹುದ್ದೆಗಳು ಖಾಲಿ ಇವೆ. ಸೊ ಈಗಾಗಲೇ ಅಲ್ಲಿ ಹಾಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ, ಅತಿಥಿ ಶಿಕ್ಷಕರ ಸಂಖ್ಯೆ 10,747. ಅಂದರೆ ಖಾಲಿ ಇರುವ ಎಲ್ಲಾ ಹುದ್ದೆಗಳಿಗೆ ಕನಿಷ್ಠ ಅತಿಥಿ ಶಿಕ್ಷಕರನ್ನ ಕೂಡ ಇಲ್ಲಿ ಒದಗಿಸಿಲ್ಲ ಅಂತ. ಅಲ್ಲಿ ಅವ್ರು ಗೆಸ್ಟ್ ಟೀಚರ್ಸ್ ಕೊಟ್ಟಿರೋದು ತುಂಬಾ ಕಡಿಮೆ ಇದೆ. ಆ ರೇಷಿಯೋ ನೋಡೋಕ್ ಹೋದ್ರೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಷ್ಟು ಹುದ್ದೆಗಳಿಗೂ ಅಲ್ಲಿ ಅತಿಥಿ ಶಿಕ್ಷಕರನ್ನು ನಿಯೋಜನೆ ಮಾಡಿಲ್ಲ, ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ರೀತಿ ಸಮಸ್ಯೆ ಮಾಡ್ತಿರ್ತಕ್ಕಂಥ ಒಂದು ವಿಚಾರ ಇದು. ಸೊ ಮತ್ತೊಂದೆಡೆ ಖಾಲಿ ಇರುವ ಶಿಕ್ಷಕ ಹುದ್ದೆಗಳಿಗೆ ಕಾಯಂ ಶಿಕ್ಷಕರನ್ನು ನೇಮಿಸಿಕೊಳ್ಳುವ ಬದಲು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಈಗ, ಅತಿಥಿ ಶಿಕ್ಷಕರನ್ನು ನೇಮಕಾತಿಯ ಮೂಲಕ ವ್ಯವಸ್ಥೆಯನ್ನು ಮತ್ತಷ್ಟು ಅನಿಶ್ಚಿತತೆಗೆ ದೂಡಿ ದುರ್ಬಲಗೊಳಿಸಿದೆ. 2024-25ನೇ ಸಾಲಿನಲ್ಲಿ ರಾಜ್ಯದಲ್ಲಿ ಸುಮಾರು 34,192 ಅತಿಥಿ ಶಿಕ್ಷಕರು ಪ್ರಾಥಮಿಕ ಶಿಕ್ಷಣದ ಹಂತದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹೈಯೆಸ್ಟ್ ಇರುವಂತದ್ದು ಈಗ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ number of guest teachers entire ಕರ್ನಾಟಕದಲ್ಲಿ ಅವರೇ ಎಷ್ಟಿರೋದು. ಇನ್ನು ಹೈಸ್ಕೂಲಿಗೆ ಬಂದ್ರೆ ಮೇ ಬಿ ಒಂದು 8,000 ರಿಂದ 9,000 ಇರ್ಬೋದು ಅಂತ ಅನ್ಕೋತೀನಿ ನಾನು. ಅತಿಥಿ ಶಿಕ್ಷಕರಿಗೆ ಯಾವುದೇ ರೀತಿಯ ಸೇವಾ ಭದ್ರತೆಯಾಗಲಿ ಅಥವಾ ಕನಿಷ್ಠ ವೇತನ ಆಗಲಿ ಅಥವಾ ಕನಿಷ್ಠ ಗೌರವವೂ ಸಿಗ್ತಾ ಇಲ್ಲ. ಖಂಡಿತ ಅದು ಒಮ್ಮೊಮ್ಮೆ 4-5 ತಿಂಗಳಾದರೂ ಅವರಿಗೆ ಸಿಗಬೇಕಾದ ಗೌರವಧನ ಅಂತೂ ಸಿಕ್ಕಿರುವುದಿಲ್ಲ. ಈ ಸಮಸ್ಯೆ ಈ ಉತ್ತರ ಕರ್ನಾಟಕ ಭಾಗದಲ್ಲೇ ಜಾಸ್ತಿ. ಅಲಾಟ್ಮೆಂಟ್ ಆಗಲ್ಲ, ಅಟ್ಲೀಸ್ಟ್ 2 ಮಂತ್ಸ್ಗೆ ಆದರೂ ಆಗಲ್ಲ ಅವ್ರಿಗೆ, ಒಂದೊಂದ್ಸಲ 6 ತಿಂಗಳಾದರೂ ಆಗಲ್ಲ, ವರ್ಷವೆಲ್ಲ ಆಗೋದೇ ಇಲ್ಲ. ಈಗ ನಾವು ಯಾವುದೇ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂಥ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಅವರು ತುಂಬ ಜನ ಮಾಡ್ತಾ ಇರ್ತಾರೆ ನಮಗೆ 5 ಮಂತ್ಸ್ 6 ಮಂತ್ಸ್ ನಮ್ಗೆ ಆಗೇ ಇಲ್ಲ ಸಂಬಳ ಅಂತ. ಸೊ ಕೊನೆ ಹೇಳ್ತಾರೆ ಇಲ್ಲಿ, ಒಟ್ಟಾರೆಯಾಗಿ 1ರಿಂದ 7ನೇ ತರಗತಿಗೆ ನೇಮಕವಾಗಿದ್ದ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ 1ರಿಂದ 5ನೇ ತರಗತಿಗೆ ಸೀಮಿತಗೊಳಿಸುವ ಮೂಲಕ ಹಿಂಬಡ್ತಿ, ಅತಿಥಿ ಶಿಕ್ಷಕರ ನೇಮಕಾತಿ ಹಾಗೂ ಅವರಿಗೆ ನೀಡುತ್ತಿರತಕ್ಕಂಥ ಗೌರವಧನ, ಹಲವು ವರ್ಷಗಳಿಂದ ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಶಿಕ್ಷಕರನ್ನ ಅನುದಾನಕ್ಕೆ ಒಳಪಡಿಸದಿರುವುದು ಮತ್ತು ಹಲವಾರು ಸಮಸ್ಯೆಗಳು ಶಿಕ್ಷಕರ ಉತ್ಸಾಹವನ್ನು ಕುಗ್ಗಿಸಿ ಆಸಕ್ತಿ ಕಳೆದುಕೊಳ್ಳುವಂತೆ ಮಾಡಿದೆ. ರಾಜ್ಯ ಸರ್ಕಾರ ಶಿಕ್ಷಕರ ನೇಮಕಾತಿ, ವರ್ಗಾವಣೆ, ಮುಂಬಡ್ತಿ ಮತ್ತು ಸೇವಾ ಭದ್ರತೆ ವಿಷಯದಲ್ಲಿ ನೋಡಿ ಇಲ್ಲಿ ಹೇಳ್ತಾ ಇದ್ದೀನಿ, ಕೈಗೊಳ್ತಿರತಕ್ಕಂಥ ನೀತಿ ನಿಯಮಗಳು ಸಾಕಷ್ಟು ಗೊಂದಲ ಹಾಗೂ ನ್ಯೂನತೆಗಳಿಂದ ಕೂಡಿದ್ದು ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಗಳಲ್ಲಿ ಗುಣಾತ್ಮಕ ಕಲಿಕೆ ಆಗ್ತಾನೆ ಇಲ್ಲ ಅಂತಕ್ಕಂಥದ್ದು ಇವರ ಅಭಿಪ್ರಾಯ, ನಿರಂಜನ ಆರಾಧ್ಯ ಅವರದು. ಸೊ ಮೈಸೂರು ರಾಜ್ಯ ಕರ್ನಾಟಕವೆಂದು ನಾಮಕರಣಗೊಂಡು 50 ವರ್ಷಗಳು ತುಂಬಿ ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಿರತಕ್ಕಂಥ ಈ ಸಂದರ್ಭದಲ್ಲಿ ಕನ್ನಡ ಶಾಲೆಗಳಿಗೆ ಮತ್ತು ಅಲ್ಲಿ ಕಲಿಸುತ್ತಿರತಕ್ಕಂಥ ಶಿಕ್ಷಕರಿಗೆ ಬಂದು ಒದಗಿರತಕ್ಕಂಥ ಈ ಪರಿಸ್ಥಿತಿ ಸುವರ್ಣ ಮಹೋತ್ಸವ ಆಚರಣೆ ತನ್ನ ಚಿನ್ನದ ಹೊಳಪನ್ನು ಕಳೆದುಕೊಳ್ಳುವಂತೆ ಮಾಡಿದೆ. ಬಹಳ ಅದ್ಭುತವಾಗಿ ಹೋಲಿಕೆಯನ್ನು ಮಾಡಿದ್ದಾರೆ. ಈ ಪ್ರಸ್ತುತ ಇರತಕ್ಕಂಥ ಪರಿಸ್ಥಿತಿಯನ್ನು ಅಲ್ಲಿ ಹೋಲಿಕೆ ಮಾಡಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸಲು ಶೀಘ್ರ ಕ್ರಮ ಕೈಗೊಳ್ಳಬೇಕಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನ ಯಾವಾಗ ಇದು ಮಾಡ್ತಾರೆ, ಏನ್ ಕತೆ ಕಾದ್ ನೋಡಬೇಕಾಗಿದೆ. ನಾನು ಹೇಳಿದ್ನಲ್ಲ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಶಿಕ್ಷಕ ಹುದ್ದೆಗಳು ಖಾಲಿ ಇರತಕ್ಕಂಥ 5 ಜಿಲ್ಲೆಗಳು ಅಂತ. ಕೋಷ್ಟಕ ನೋಡಿ ಇಲ್ಲೇ ಇದೆ ಇಲ್ಲಿ: ರಾಯಚೂರು, ಚಿಕ್ಕೋಡಿ, ಕಲಬುರಗಿ, ಕೊಪ್ಪಳ ಮತ್ತು ಬಳ್ಳಾರಿ. ನೋಡಿ, ರಾಯಚೂರಲ್ಲಿ ಮಂಜೂರಾಗಿರೋದು ಎಷ್ಟು? 8436. ಅಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳೆಷ್ಟು? 3826. ಶೇಕಡವಾರು ಖಾಲಿ ಹುದ್ದೆ ಎಷ್ಟು? 45.3%. ಬಟ್ ಅಲ್ಲಿ ಟೀಚರ್ಸ್ ಇಲ್ಲ, ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಾ ಇರ್ತಾರೆ. ಎಷ್ಟು ಆಗ ಅಲ್ಲಿ ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಿರ್ತಕ್ಕಂಥ ಸಂಖ್ಯೆ ಕೂಡ ಭಾಳ ತುಂಬ ಕಡಿಮೆ ಇದೆ, 3205 ಅಷ್ಟೇ ಅಲ್ಲಿ. ಇನ್ನು ಅದೇ ಥರ ಚಿಕ್ಕೋಡಿ, ಕಲಬುರಗಿ, ಕೊಪ್ಪಳ ಎಲ್ಲ ಕಡೆ ನೋಡಿ, ಇಲ್ಲಿ ಚಿಕ್ಕೋಡಿಯಲ್ಲಿ 9779 ಇದೆ ಮಂಜೂರಾಗಿರೋದು. ಖಾಲಿ ಇರೋ ಹುದ್ದೆಗಳು 2903. ಶೇಕಡವಾರು ಖಾಲಿ ಹುದ್ದೆ 29.6%. ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಬಂದು ಕೇವಲ 2231 ಜನ ಮಾತ್ರ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ನೋಡಿ, 9000 ಮಂಜೂರಾಗಿರೋ ಹುದ್ದೆಗಳಿಗೆ ಕೆಲಸ ಮಾಡ್ತಿರೋದು ಬರೀ 2000 ಗೆಸ್ಟ್ ಟೀಚರ್ಸ್ ಅಲ್ಲಿ. ಹಿಂಗಾದ್ರೆ ಗುಣಮಟ್ಟದ ಶಿಕ್ಷಣ ಏನಾಗುತ್ತೆ, ಸರ್ಕಾರಿ ಶಾಲೆಗಳು ಹೆಂಗೆ ಉದ್ಧಾರ ಆಗುತ್ತೆ, ಟೀಚರ್ ರಿಕ್ರೂಟ್ಮೆಂಟ್ ಇಲ್ಲಿ ಮಾಡದೇ ಇದ್ರೆ ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನಲಿಕ್ಕೆ ದೊಡ್ಡ ಉದಾಹರಣೆ ಇದು.